Gandhinagar High School, Green View High School Boys, G P U C.
Parade! Slope arms! Parade! Move to the right in column of three. Right turn. Parade! Advance chassis on the right.
Taluk ಮಟ್ಟದ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ ನಡೆಯುತ್ತಿರುವಂತಹ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಸಂಭ್ರಮಾಚರಣೆ ಪೆರೇಡಿನಲ್ಲಿ ಮೊದಲಿಗೆ ಪೊಲೀಸ್ ಇಲಾಖೆಯ ಎಲ್ಲ ಸಿಬ್ಬಂದಿಗಳು ಅತ್ಯಂತ ಶಿಸ್ತುಬದ್ಧವಾಗಿ ಪಥಸಂಚಲನದಲ್ಲಿ ತೊಡಗಿದ್ದಾರೆ. ದೇಶದ ಕಾನೂನು, ರಾಷ್ಟ್ರ ಲಾಂಛನಕ್ಕೆ, ಸಂವಿಧಾನಕ್ಕೆ ಗೌರವಾರ್ಪಣೆ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಮಾನ್ಯ ತಹಶೀಲ್ದಾರರು ವಂದನೆಯನ್ನು ಸ್ವೀಕರಿಸ್ತಾ ಇದ್ದಾರೆ. ಇವರೊಂದಿಗೆ ಗೃಹ ರಕ್ಷಕ ದಳ, ಇವರೊಂದಿಗೆ ಸುಳ್ಯ ತಾಲೂಕು ಮಾಜಿ ಸೈನಿಕರ ಸಂಘದಿಂದ ತಹಶೀಲ್ದಾರರಿಗೆ ಗೌರವ ಸಲ್ಲಿಕೆ. ತಮ್ಮ ವಿಶ್ರಾಂತ ಜೀವನದಲ್ಲೂ ಕೂಡ ದೇಶ ಪ್ರೇಮ, ದೇಶಭಕ್ತಿಯಿಂದ ತಾಯಿ ಭಾರತಾಂಬೆಗೆ ಮುಡಿಪಾಗಿಟ್ಟಂತಹ ವೀರ ಯೋಧರಿಂದ ವೀರ ಯೋಧರಿಂದ ಗೌರವ ಸಲ್ಲಿಕೆ. ಇದಾದ ನಂತರ ಎನ್ಸಿಸಿ, ಎನ್ಎಂಸಿಯ ಎನ್ಸಿಸಿ ತಂಡದಿಂದ ಗೌರವ ಸಲ್ಲಿಕೆ. ಮಾನ್ಯ ತಹಶೀಲ್ದಾರರು ಗೌರವವನ್ನು ಸ್ವೀಕರಿಸ್ತಾ ಇದ್ದಾರೆ. ಶಾರದಾ ಕಾಲೇಜಿನ ಎನ್ಸಿಸಿ ತಂಡದಿಂದ ಗೌರವ ಸಲ್ಲಿಕೆ. ಮಾನ್ಯ ತಹಶೀಲ್ದಾರರು ಮತ್ತು ಎಲ್ಲ ಗಣ್ಯರು ಗೌರವವನ್ನು ಸ್ವೀಕರಿಸ್ತಾ ಇದ್ದಾರೆ.
ಎನ್ಎಂಸಿಯ ಎನ್ಎಸ್ಎಸ್ ತಂಡದಿಂದ ಇದೀಗ ಗೌರವ ಸಲ್ಲಿಕೆ. ಎನ್ಎಂಸಿಯ ಎನ್ಎಸ್ಎಸ್ ಬಾಯ್ಸ್ ತಂಡ ಇವರ ಹಿಂದಿದೆ. ಅತ್ಯಂತ ಶಿಸ್ತುಬದ್ಧವಾದಂತಹ, ಲಯಬದ್ಧವಾದಂತಹ, ಅತ್ಯಾಕರ್ಷಕವಾದಂತಹ ಪಥಸಂಚಲನ ನಮ್ಮ ಕಣ್ಣ ಮುಂದಿದೆ. ರೋಟರಿ ಹೈಸ್ಕೂಲಿನ ಗೈಡ್ಸ್ ತಂಡದಿಂದ ಗೌರವ ಸಲ್ಲಿಕೆ. ಎಲ್ಲ ಗಣ್ಯರು ಗೌರವ ವಂದನೆಯನ್ನು ಸ್ವೀಕರಿಸ್ತಾ ಇದ್ದಾರೆ. ಇವರನ್ನು ಅನುಸರಿಸಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಸೇವಾದಳದ ಪುಟ್ಟ ವಿದ್ಯಾರ್ಥಿಗಳು ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ, ಪಥಸಂಚಲನದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸರಕಾರಿ ಪದವಿ ಪೂರ್ವ ಕಾಲೇಜಿನ ಸ್ಕೌಟ್ ವಿದ್ಯಾರ್ಥಿಗಳಿಂದ G P U C Sullia ಸೌಟ್ scout boys, G P U C Sullia guides. ಇವರನ್ನು ಅನುಸರಿಸಿ ಸೈಂಟ್ ಜೋಸೆಫ್ ಗೈಡ್ಸ್ ತಂಡ ಗೌರವವನ್ನು ಸಲ್ಲಿಸ್ತಾ ಇದೆ. ಆಕರ್ಷಕವಾದ ಲಯಬದ್ಧವಾದ ಬ್ಯಾಂಡ್ ಸೆಟ್ಟಿಗೆ ಹೆಜ್ಜೆ ಹಾಕ್ತಾ ಇದ್ದಾರೆ ನಮ್ಮೆಲ್ಲ ವಿದ್ಯಾರ್ಥಿಗಳು. ರೋಟರಿ ಶಾಲೆಯ ಸ್ಕೌಟ್ ವಿದ್ಯಾರ್ಥಿ ಸೈಂಟ್ ಬ್ರಿಜಿಟ್ಸ್ ಗೈಡ್ಸ್ ವಿದ್ಯಾರ್ಥಿಗಳಿಂದ ಗೌರವ ವಂದನೆ. ಸೈಂಟ್ ಜೋಸೆಫ್ ಶಾಲೆಯ ಸ್ಕೌಟ್ ವಿದ್ಯಾರ್ಥಿಗಳು ಪಥಸಂಚಲನದಲ್ಲಿ ಭಾಗವಹಿಸ್ತಾ ಆಕರ್ಷಕವಾದ ಪಥಸಂಚಲನಕ್ಕೆ ಮೆರುಗು ನೀಡ್ತಾ ಇದ್ದಾರೆ. ಸೈಂಟ್ ಬ್ರಿಜಿಟ್ಸ್ ಶಾಲೆಯ ಸ್ಕೌಟ್ ವಿದ್ಯಾರ್ಥಿಗಳಿಂದ ಇದೀಗ ಪಥಸಂಚಲನ ಹಾಗೂ ತಾಲೂಕಿನ ದಂಡಾಧಿಕಾರಿಗಳಿಗೆ ಗೌರವ ಸಲ್ಲಿಕೆ. ಸರಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಪುಟ್ಟ ವಿದ್ಯಾರ್ಥಿಗಳಿಂದ ಪಥಸಂಚಲನ ನಡೀತಾ ಇದೆ. ಸರಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಸೇವಾದಳ ತಂಡ ಈಗ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಕೆಪಿಎಸ್ ಗಾಂಧಿನಗರ ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿನಿಯರು ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ.
ಗ್ರೀನ್ ವ್ಯೂ ಶಾಲೆ ಸುಳ್ಯ ಇಲ್ಲಿಯ ಹೈಸ್ಕೂಲ್ ವಿಭಾಗದ ವಿದ್ಯಾರ್ಥಿಗಳಿಂದ ಪಥಸಂಚಲನ ಹಾಗೂ ಗೌರವ ಸಲ್ಲಿಕೆ. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕಾಲೇಜು ವಿಭಾಗದ ವಿದ್ಯಾರ್ಥಿನಿಯರು ಈ ಆಕರ್ಷಕವಾದಂತಹ ಪಥಸಂಚಲನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಎಲ್ಲ ಪಥಸಂಚಲನಕ್ಕೆ ಮುಕುಟಪ್ರಾಯವಾಗಿರುವ ಲಯಬದ್ಧತೆಯನ್ನು ನೀಡುವ ಅತ್ಯಾಕರ್ಷಕ ಶ್ರವಣೀಯವಾದಂತಹ ಈ ಕಾರ್ಯಕ್ರಮಕ್ಕೆ ಮೆರುಗು ನೀಡುವಂತಹ ಬ್ಯಾಂಡ್ ಸೆಟ್ ಇದೀಗ ಗೌರವವನ್ನು ಸಲ್ಲಿಸ್ತಾ ಇದೆ. ದೇಶದ ಕಾನೂನು.
ಎಪ್ಪತ್ತಾರನೇ ಗಣರಾಜ್ಯೋತ್ಸವ ದಿನಾಚರಣೆಯನ್ನ ಅತ್ಯಂತ ಸಂಭ್ರಮದಿಂದ ಆಚರಿಸುತ್ತಿದ್ದೇವೆ. ಈ ಸಂಭ್ರಮದ ದಿನಾಚರಣೆಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಶುಭಾಶಯಗಳು. ಈ ದಿನ ನಮ್ಮ ಪ್ರಜಾಪ್ರಭುತ್ವ ಹಾಗೂ ಗಣರಾಜ್ಯದ ಮೌಲ್ಯಗಳನ್ನು ಸ್ಮರಿಸುವಂತಹ ಅಮೂಲ್ಯ ಕ್ಷಣವಾಗಿದೆ. ನಮ್ಮೆಲ್ಲ ನಾಗರಿಕರು ಸ್ವಾತಂತ್ರ್ಯ, ಭ್ರಾತೃತ್ವ, ಸಮಾನತೆಗೆ ತಮ್ಮ ಬದ್ಧತೆಯನ್ನು ಮುಂದುವರಿಸಲು ಪಣತೊಡುವ ಸುಸಂದರ್ಭವಾಗಿದೆ ಹಾಗೂ ಎಲ್ಲಕ್ಕಿಂತ ಮುಖ್ಯವಾಗಿ ಸ್ವರ್ಗಕ್ಕಿಂತಲೂ ಮಿಗಿಲಾದ ನಮ್ಮ ಪವಿತ್ರ ಭರತ ಭೂಮಿಯನ್ನು ಮತ್ತು ನಾವು ಭಾರತೀಯರು ಎಂಬ ಮನೋಭಾವವನ್ನು ಹೊಂದುವ ಹಾಗೂ ಉತ್ಕಟವಾದ ಇಚ್ಛೆಯನ್ನು ತೋರ್ಪಡಿಸುವ, ಜೀವನವಿಡೀ ಪಾಲಿಸಲು ಪಣತೊಡುವ ಸಮಯ ಇಂದು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಮ ಭಾರತವು ಸ್ವಾತಂತ್ರ್ಯ ಪಡೆದ ನಂತರ ದೇಶದ ಸಂವಿಧಾನದ ಕರಡು ರಚನೆಯಾಯಿತು. ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳಷ್ಟು ಸುದೀರ್ಘಕಾಲ ಸಿದ್ಧಪಡಿಸಲಾದ ಭಾರತದ ಸಂವಿಧಾನವನ್ನು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ಇಡೀ ದೇಶಕ್ಕೆ ಸಮರ್ಪಿಸಲಾಯಿತು, ಐತಿಹಾಸಿಕವಾಗಿ ಘೋಷಿಸಲಾಯಿತು. ಈ ದಿನವನ್ನು ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಂದು ರಾಷ್ಟ್ರೀಯ ಆಚರಣೆಯೊಂದಿಗೆ ನಾವಿಂದು ಸಂಭ್ರಮಿಸುತ್ತಿದ್ದೇವೆ. ಸ್ವಾತಂತ್ರ್ಯ ಬಂದ ಮೇಲೆ ದೇಶಕ್ಕೆ ಸಂವಿಧಾನದ ಅತಿ ಅಗತ್ಯವಿತ್ತು. ಆ ಸಂದರ್ಭದಲ್ಲಿ ಸಂವಿಧಾನ ಸಭೆಯ ಅಧ್ಯಕ್ಷರಾಗಿ ಡಾಕ್ಟರ್ ರಾಜೇಂದ್ರ ಪ್ರಸಾದರು ಹಾಗೂ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಭಾರತ ಸಂವಿಧಾನದ ರಚನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ ಅಂಬೇಡ್ಕರ್ ಅವರನ್ನು ಸಂವಿಧಾನದ ಶಿಲ್ಪಿ ಎಂದೇ ನಾವು ಸ್ಮರಿಸುತ್ತೇವೆ. ಭಾರತ ಸಂವಿಧಾನ ತನ್ನದೇ ಆದ ಒಂದು ಪ್ರಜಾಪ್ರಭುತ್ವ ಗಣರಾಜ್ಯವಾಗಿ ಬದಲಾಯಿತು. ಭಾರತದ ಪ್ರತಿ ಪ್ರಜೆಗೂ ಸಮಾನತೆ, ಶಿಕ್ಷಣ ಮತ್ತು ಎಲ್ಲ ಮೂಲಭೂತ ಹಕ್ಕುಗಳನ್ನು ನೀಡಿರುವ ಸಂವಿಧಾನವನ್ನು ಜಾರಿಗೆ ತರಲು ಶ್ರಮಿಸಿದ ಎಲ್ಲ ನಾಗ ನಾಯಕರನ್ನು ಅವರ.